ಅರಿವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಒಂಗಿರನ್ನ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಏ, ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ.
ದಿಕ್ಕು ದಿಕ್ಕಿಗೂ ಒಂಗಿರಣ ಬೀರಿದ ಗುರುವೇ ಅಂಬೇಡ್ಕರ.
ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಲ್ಲಿ ಬರಿಗಲ್ಲು.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಿಲಿ ಬರಿಗಲ್ಲು.
ಹೋದ ಹೋದವೆಲ್ಲ ಹಸುವೆಗೆಲೋ ಗುಡ್ಗಾಕಿ ಗುಡುಕಿದ ಈ ಕಾರ್ಮುಗಿಲು.
ಗುಡುಗಾಕಿ ಗುಡುಗಿದ ಈ ಕಾರ್ಮುಗಿಲು,
ಗುಡ್ಗಾಕಿ ಗುಡುಕಿದ ಈ
ಕಾರ್ಮುಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ.
ದಿಕ್ಕು ದಿಕ್ಕಿಗೂ ಒಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ.
ಕಾರ್ಯಕಾರಣಗಳನ್ನು ಹುಡುಕಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ.
ವಿವೇಕದ ಕಣ್ಣು ತೆರೆಸಿದೆ, ಸಮ್ರಾಟಿಯ ಹೊರಗೂಡಿದೆ.
ಸಮ್ರಾಟಿಯ ಹೊರಗೂಡಿದೆ, ಸಮ್ರಾಟಿಯ ಹೊರಗೂಡಿದೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳಲ್ಲವು ಶಾಸನವಲ್ಲ.
ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ.
ಶಸ್ತ್ರಗಳು ಅಸ್ತ್ರಗಳಾಗಿ ಪ್ರಗತಿ ವಿರೋಧಿ ಅಸ್ತ್ರಗಳಂತೆ.
ಪ್ರಗತಿ ವಿರೋಧಿ ಅಸ್ತ್ರಗಳೆಂದೇ, ಪ್ರಗತಿ ವಿರೋಧಿ ಅಸ್ತ್ರಗಳೆಂದೇ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲಬೇಕು ಉಸಿರಾಡಲು.
ದಕ್ಕಲಬೇಕು ಉಸಿರಾಡಲು, ದಕ್ಕಲಬೇಕು ಉಸಿರಾಡಲು.
ಪಂಚಶೀಲ ತತ್ವಗಳು ಮಾನವರಾಗಿ ಬದುಕಲು,
ನಾವು ಮಾನವರಾಗಿ ಬದುಕಲು, ನಾವು ಮಾನವರಾಗಿ ಬದುಕಲು. ಹರವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಹರವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್.
ಜೈ ಭೀಮ್.
ಜಯಂತಿಯನ್ನ ಈಗ ಯಾರೋ ನಮ್ಮ ಜೇಮ್ಸ್ ಕೃಷ್ಣ ಅವ್ರು ಹೇಳ್ತಾ ಇದ್ರು, ನಾಗೇಶ್ ಅವರು ತುಂಬಾ ಅದ್ಭುತವಾಗಿಲ್ಲ, ಅದಕ್ಕಿಂತ ಡಬಲ್ ಅದ್ಭುತವಾಗಿ ಕೊತ್ತೂರು ಮಂಜು ಅವರು ಮಾಡಿದ್ರಪ್ಪ. ಹದಿನೈದು ಸಾವಿರ ಜನ ಮೇಲೆ ಸೇರಿಸಿದ್ರು. ಅದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ನಮ್ಮ ಶಾಸಕರು ಬಂದಾಗಿಂದ ನಾವು ಕೋಡ್ ಆಫ್ ಕಾಂಡಕ್ಟ್ ಬರ್ತಾ ಇದ್ರು. ಪ್ರತಿ ಸಲ ನಮ್ಮ ದರಿದ್ರ ಏನಂದ್ರೆ, ಅಂಬೇಡ್ಕರ್ ಜಯಂತಿ ಬಂದಾಗ ಕೋಡ್ ಆಫ್ ಕಾಂಡಕ್ಟ್ ಬರ್ತಾ ಇದ್ರು ಮೇಡಮ್. ಯಾಕಂದ್ರೆ ಸರ್ಕಾರಕ್ಕೆ ಅದೇ ಅಡಿ. ಅವಾಗ ಏನ್ ಮಾಡ್ತಾರೆ ತಾ ಅಧಿಕಾರಿಗಳು ಮತ್ತೆ ದಲಿತ ಸಂಘಟನೆ ಏನಿದ್ದಾರೆ, ದಲಿತ ಹಿರಿಯ ಮುಖಂಡರೆಲ್ಲ ಸೇರ್ಕೊಂಡು ಕೆಲವು ಚರ್ಚೆ ಮಾಡ್ತಾರೆ. ಈ ಡೇಟಲ್ಲಿ ಬೇಡ, ಇನ್ನೊಂದು ಡೇಟಲ್ಲಿ ಹಾಕೊಂಡು ನಾವು ಅದ್ದೂರಿಯಾಗಿ ಮಾಡೋಣ. ಆ ಥರ ಮಾಡಿದ್ರಲ್ಲಿ ನಾನು ಒಂದು ಸಣ್ಣದಾಗಿ ಉದಾಹರಣೆ ಹೇಳ್ತೀನಿ. ಈ ಒಂದು ಕೆಲವು ವರ್ಷಗಳ ನಾನು ನೋಡೋದಕ್ಕೆ ಕೊತ್ತೂರು ಮಂಜು ಅವರಿದ್ದಾಗ ಒಂದ್ಸರ್ತಿ ಅದ್ದೂರಿ ಆಗಿದೆ, ಒಂದ್ಸರ್ತಿನೇ ಆಗಿತ್ತು. ಆಮೇಲೆ ಸ್ವಲ್ಪ ಈ ಸೇಮ್ ಇದೇ ಬಂತು. ಒಂದೆರಡು ಮೂರು ಸರ್ತಿ ಮಾಡಿದ್ರು, ಎರಡು ಮೂರು ಸರ್ತಿ ಮಾಡಿಲ್ಲ. ನಾಗೇಶ್ ಅವರು ಬಂದಾಗಲೂ ಒಂದ್ ಎರಡು ಮೂರು ಸರ್ತಿ ಮಾಡಿದ್ರು, ಎರಡು ಮೂರು ಸರ್ತಿ ಮಾಡಿಲ್ಲ. ಇದೇ ಆನಂದ್ ಅವರಿದ್ದಾರೆ, ತುಂಬಾ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಾಗೇಶ್ ಅವರಿದ್ದಾಗ ಕಾರ್ಯ ನಿರ್ವಹಿಸಿದ್ರು ಅಂಬೇಡ್ಕರ್ ಜಯಂತಿಯನ್ನು ಎಲ್ಲಾ ಜನಾಂಗದವ್ರನ್ನ ಕರ್ಕೊಂಡು ಬಂದು ಅದ್ದೂರಿಯಾಗಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ತಾವು ಮಾಡ್ತೀರಿ ಅಂತ ನಂಬಿಕೆ ಇದೆ. ಅಂಬೇಡ್ಕರ್ ಜಯಂತಿನ ಅದ್ದೂರಿಯಾಗಿ ಮಾಡಬೇಕು, ಅದು ತಮ್ಮ ಕರ್ತವ್ಯ. ಅದನ್ನ ಕಳಕಳಿಯಾಗಿ ಮನವಿ ಇಟ್ಕೊಂಡು ಅಂಬೇಡ್ಕರ್ ಜಯಂತಿ ಒಳಗಡೆ ನಾವು ಹೇಳಿರೋ ಮಾತುಗಳು ಕೆಲವಿದೆ ತಮ್ಮಲ್ಲಿ, ಅದನ್ನು ತಾವು ಇವಾಗ ಬಹಿರಂಗವಾಗಿ ಹೇಳ್ಬೇಕು. ಅಂಬೇಡ್ಕರ್ ಜಯಂತಿಗೆ ಏನು ಬಜಾರ್ ರಸ್ತೆಗೆ ನಲವತ್ತು ವರ್ಷದ ಹಿಂದೆ ಬೋರ್ಡ್ ಹಾಕಿದ್ರಲ್ಲ, ಇದ ಇದು ಇದು ಇಂಪಾರ್ಟೆಂಟ್. ಇದು ಗುದ್ಲಿ ಅಲ್ಲಿ ಬೋರ್ಡ್ ಹಾಕ್ಲೇಬೇಕು, ಬೇರೆ ಇಲ್ಲ. ಸಾಹೇಬ್ರು ಹೇಳಿದ್ರೆ ನಾನು ಇವಾಗ ಏನ್ ಗೊತ್ತಾ, ಸಾಹೇಬ್ ನೀನ್ ಹಿಂಗ್ ಹಿಂಗಂದ್ರೆ ಇರಪ್ಪ, ನೀನ್ ಹಿಂಗ್ ಹಿಂಗಂದ್ರೆ ಸಾಹೇಬ್ರೆ ಆ ಬೋರ್ಡ್ ಹಾಕ್ಬೇಕು, ಅಂಬೇಡ್ಕರ್ ಬಜಾರ್ ರಸ್ತೆ ಬೋರ್ಡ್ ಹಾಕ್ಬೇಕು, ನಂಬರ್ ಒನ್.
ಆಯ್ ಮಾಸ್ಟರ್ ಆಯ್ತು, ಮಾತಾಡು.
ಅದು ಸಾಹೇಬ್ರು ನಮ್ಮ ಕಮಿಷನರ್ ಸಾಹೇಬ್ರು ಆರ್ಟ್ಸ್ ಕಟ್ತೀನಿ ಅಂತ, ಆರ್ಟ್ಸ್ ಲಾಸ್ಟ್ ಅಲ್ಲಿ ಕಟ್ಟಿ ಸದ್ಯಕ್ಕೆ ಒಂದು ಬೋರ್ಡ್ ಹಾಕಿ.